ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್.
ಅಡಿದಾವರೆಗಳಲ್ಲಿ ಕೂಡ ನತಮಸ್ತಕಳಾಗಿ ಇಲ್ಲಿಯವರೆಗೆ ನಿಮ್ಮೆಲ್ಲರಿಗೆ ತಮ್ಮ ಹಿತೋಪದೇಶವನ್ನು ಉಣಬಡಿಸಿ ವಿಶ್ರಮಿಸುತ್ತಿರುವ ಅನುಭಾವಿಗಳು ಆಗಿರತಕ್ಕಂಥ ಶ್ರೀ ಅಡವಿಶಾಸ್ತ್ರಿಗಳು ಗುರುಕುಲ ಚಿಕ್ಕ ಶಲ್ಲಿಕೇರಿ ಪರಮ ಪೂಜ್ಯರ ಅಡಿದಾವರೆಗಳಲ್ಲಿ ಕೂಡ ನತಮಸ್ತಕಳಾಗಿ ಅನುಭಾವಿಗಳು, ಜ್ಞಾನವಂತರು, ಅತ್ಯಂತ ಚಿರಪರಿಚಿತರಾಗಿರ್ತಕ್ಕಂಥ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಚಿನ್ಮಯಾನಂದ ಮಹಾಸ್ವಾಮಿಗಳು, ಬ್ರಹ್ಮ ವಿದ್ಯಾಶ್ರಮ ಶಿರೂರು ಗಣಿ ಈ ಪರಮ ಪೂಜ್ಯರ ಅಡಿದಾವರೆಗಳಲ್ಲಿ ಕೂಡ ನತಮಸ್ತಕಳಾಗಿ ಬೀಳಿಗೆಯ ಪರಮ ಪೂಜ್ಯರಲ್ಲಿ ಶರಣೆಂದು ನಿಮ್ಮೆಲ್ಲರಿಗೆ ತಮ್ಮ ಅನುಭವದ ಅಮೃತದ ಜೊತೆಗೆ ಸಂಚಾಲಕರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ಪುಂಡ್ಲಿಕ್ ಶಾಸ್ತ್ರಿಗಳಲ್ಲಿ ಕೂಡ ಶರಣೆಂದು ಅವರು ಇವರು ಎನ್ನದೆ ನಿಮ್ಮೆಲ್ಲರಿಗೂ ಕೂಡ ಇಲ್ಲಿ ತನಕ ಸಂಗೀತ ಸೇವೆಯನ್ನು ಉಣಬಡಿಸಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಶಿಷ್ಯರಾದ ಆಕಾಶವಾಣಿ ಕಲಾವಿದರು ಯುವ ಗಾಯಕರಾದ ಪುಟ್ಟರಾಜ ರೋಣಿ ಇವರಲ್ಲಿ ಕೂಡ ಶರಣೆಂದು ಸಂಗೀತಕ್ಕೆ ತಬಲಾ ಸಾಥ್ ನೀಡುತ್ತಿರುವ ತಬಲಾ ಪಟು ತಬಲಾ ಚತುರ ನೆನೆಸಿಕೊಂಡಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಶಿಷ್ಯರಾದ ಪಂಚಾಕ್ಷರಿ ಹೂಗಾರ್ ಇವರಲ್ಲಿ ಕೂಡ ಶರಣೆಂದು ಅವರು ಇವರು ಎನ್ನದೇ ಪರೋಕ್ಷವಾಗಿ ಅಪರೋಕ್ಷವಾಗಿ ಯಳ್ಳಿಯಗುತ್ತಿ ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತರೇ, ಗುರು ಹಿರಿಯರೇ, ಅಕ್ಕ ತಂಗೀರೇ, ಅಣ್ಣ ತಮ್ಮಂದಿರೇ, ಮುಖ್ಯವಾಗಿ ಮಾತೆಯರೇ, ನಿಮ್ಮೆಲ್ಲರಿಗೂ ಶರಣು ಶರಣು. ಹಲೋ. ಸುಖ ಒಂದು ಕೋಟಿ ಬಂದಲ್ಲಿ ಬಸವನ ನಾನೆನೆವುದು, ಸುಖ ಒಂದು ಕೋಟಿ ಬಂದಲ್ಲಿ ಬಸವನ ನಾನೆನೆವುದು, ಸುಖ ಒಂದು ಕೋಟಿ ಬಂದಲ್ಲಿ ಬಸವನ ನಾನೆನೆವುದು, ದುಃಖ ಒಂದು ಕೋಟಿ ಬಂದಲ್ಲಿ ಬಸವನ ನಾನೆನೆವುದು, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣ ನಾನೆನೆವುದು, ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣ ನಾನೆನೆವುದು, ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣ ನಾನೆನೆವುದು.
ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು. ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು. ಜಂಗಮಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು. ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಪಾದೋದಕ ಪ್ರಸಾದ ಕೊಂಬುವಲ್ಲಿ ಬಸವಣ್ಣನ ನೆನೆಯುವುದು. ಪಾದೋದಕ ಪ್ರಸಾದ ಕೊಂಬುವಲ್ಲಿ ಬಸವಣ್ಣನ ನೆನೆಯುವುದು. ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು. ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಬಸವಣ್ಣನ ನೆನೆದಲ್ಲದೆ ಎನಗೆ ಮುಕ್ತಿಯಿಲ್ಲವೆಂದು. ಬಸವಣ್ಣನ ನೆನೆದಲ್ಲದೆ ಎನಗೆ ಮುಕ್ತಿಯಿಲ್ಲ ಎಂದು ಬಸವಣ್ಣ ಬಸವಣ್ಣ ಎನ್ನುತ್ತಿದ್ದೆನಯ್ಯ ಕಾನ ಕಲಿದೇವರ ದೇವ. ಬಸವಣ್ಣ ಬಸವಣ್ಣ ಎನ್ನುತ್ತಿದ್ದೆನಯ್ಯ ಕಾನ ಕಲಿದೇವರ ದೇವ. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಸುಖ ಒಂದು ಕೋಟಿ ಬಂದಲ್ಲಿ, ಸುಖ ಒಂದು ಕೋಟಿ ಬಂದಲ್ಲಿ, ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು.
ನಿಮ್ಮದು ಏನು ತಪ್ಪಲ್ಲ, ನಂದು ಏನು ತಪ್ಪಲ್ಲ. ಹೊಟ್ಟೆ ಹಸ್ದವ್ರ ಮುಖ ನೋಡಬಾರ್ದಂತ, ಕೆಟ್ಟ ಬಿಸಿಲಾಗ ಹೊಲ ನೋಡಬಾರ್ದಂತ. ಈಗ ಹಂಗಾಗ್ಯದ ಈ ಪರಿಸ್ಥಿತಿ. ಮ್ಯಾಲೆ ಥಂಡಿ ಬಿಟ್ಟದ, ಹೊಟ್ಟೆ ಹಸದದ. ಅದ್ರಾಗ ಎಲ್ಲಿ ಹೋದವ ಪುಣ್ಯಾತ್ಮ, ಎಷ್ಟೊತ್ತ ಬಡಿಗೆ ಹಿಡ್ಕೊಂಡು ಅಡ್ಡಾಡಕತ್ತಿದ್ದ. ಇಲ್ಲಿ ಅದಾನ, ಅಲ್ದಾನು. ನಾನು ಅಂದ್ಕೊಂಡೆ ಹಿಂಗೆ ಆಗಿತ್ತು ಒಂದು ಊರಾಗ, ಹಿಂಗೆ ಬಡಗಿ ಹಿಡ್ಕೊಂಡು ಅಡ್ಡಾಡಕತ್ತಿದ್ದೆ ಯಾಕಪ್ಪ ಅಂತ ನಾ ಕೇಳಿದೆ. ನೀವು ಸುಮ್ಮ ಹೇಳ್ರಿ ನೀವು ಅಂದವ. ನೀವು ಸುಮ್ಮಕ್ಕೆ ಹೇಳ್ರಿ ಹೇಳಕತ್ತೀರಂದ್ರೆ ಯಾಕಂದೆ. ಏನಿಲ್ರಿ, ನಿಮ್ಮನ್ನ ಇಲ್ಲಿ ಯಾರು ತಂದು ಹಚ್ಚಾರ ಮೈಕಿನ ಮುಂದೆ ಅವ್ರನ್ನ ಹುಡುಕ್ಯಾಡಕತ್ತನ ಅಂದಂತವ. ನೀವು ಅಕಾಡೆಮಿ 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 ಎಲ್ಲ ಕಡೆ ಹುಡುಕ್ಯಾಡಾಗ ಮತ್ತು ನಮ್ಮದು ಹಂಗೆ ಆಗಬಾರ್ದಲ್ಲ. ಇರಲಿ, ಇವತ್ತು ಭಾಳ ಚಂದ ವಿಷಯ ಇದ್ದರೂ ಕೂಡ ನಿಮ್ಮ ತಾಳ್ಮೆನೂ ಪರೀಕ್ಷೆ ಆಗಬಾರ್ದು. ನೋಡ್ರಿ ಎಷ್ಟು ಬಾಯ್ ಮಾಡಾಕತ್ಯಾರ. ಕುಂದ್ರವ್ರ ಸೊಂಟ ಗಟ್ಟಿತ್ತಂದ್ರೆ ಹೇಳೋರು ಕಂಠ ಗಟ್ಟಿ ಅದು. ಶ್ರೀಮಣಿ ಜಿಗುಂಡ್ರ ಕೈವಲ್ಯ ಪದ್ಧತಿ ಒಂದು ಚರಣವನ್ನು ಆಧಾರವಾಗಿಟ್ಟುಕೊಂಡು ಇವತ್ತಿನ ಅಧಿಕರಣವಾಗಿರ್ತಕ್ಕಂಥ ವಿಷಯ ಭಾಳ ಸುಂದರವಾಗಿರ್ತಕ್ಕಂಥ ವಿಷಯ. ನಾವು ನೀವೆಲ್ಲ ಮಾಡತಕ್ಕಂಥ ದಿನನಿತ್ಯ ಭಗವಂತನ ಸ್ಮರಣೆಯನ್ನು ಮಾಡತಕ್ಕಂಥ ವಿಷಯ. ಕಾಯವಿಡಿದಾತ್ಮ ರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವನ್ನ. ಎಷ್ಟು ಹೇಳ್ತಾರೆ. ಕಾಯ ಅಂದರೆ ಈ ಶರೀರ, ಶರೀರಕ್ಕೆ ಸುಲಭ ಉಪಾಯ ಯಾವುದು ಅಂತ ಕೇಳಿದರೆ ನಿಜ ಶಿವ ಮಂತ್ರವನ್ನ. ಭಗವಂತನ ಮಂತ್ರವನ್ನು ಒಮ್ಮೆ ಸ್ಮರಣೆ ಮಾಡಿದರೆ ಎಷ್ಟು ಲಾಭ ಇದೆ ಅಂತ ಕೇಳಿದರೆ, ಗುರುಮುಖದಿಂದ ದೀಕ್ಷೆಯನ್ನು ತಗೊಂಡು ಅದನ್ನು ಗುರು ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ಪಠಣ ಮಾಡ್ತಾ ಹೋದರೆ ಇನ್ನೂ ಲಾಭ. ಗುರು ಕಡೆಯಿಂದ ನೀವು ದೀಕ್ಷೆ ತಗೊಳ್ದೇನೆ ಮಂತ್ರ ಪಡಿಸಿದ್ರೂ ಕೂಡ ಅದು ಹೆಂಗೆ ಲಾಭ ಕೊಡ್ತದ ಅಂದರೆ ಭಾಳ ಚಂದ ಸೆಂಟೆನ್ಸ್ ಕೊಡ್ತಾರೆ. ಅರಿತು ಮುಟ್ಟಿದರು ಸುಡುವುದು ಬೆಂಕಿ, ಮರೆತು ಮುಟ್ಟಿದರು ಸುಡುವುದು ಬೆಂಕಿ. ನೀವು ಒಮ್ಮೆ ಆ ಬೆಂಕಿ ಮರೆತು ಮುಟ್ಟಿದರೂ ಕೂಡ ಸುಡುದು ಅದ್ರ ಧರ್ಮ, ಸುಟ್ಟ ಸುಡ್ತದ. ಇಲ್ಲವಾ ನಾ ನೋಡಲಿಲ್ಲ ಹಾಗೆ ಬೆಂಕಿ ಹಿಡ್ದೆ ಕೈ ಸುಡ್ತೀವಂತ ನೀವಂತೀರಿ ಅಡುಗೆ ಮಾಡಾಗ. ಆದರೆ ನೀ ತಿಳಿದು ಮುಟ್ಟಿದ್ರು ಸುಡುದು ಅದ್ರ ಧರ್ಮ. ಹಂಗ ನೀನು ಅರೆತಾದರೂ ಓಂ ನಮಃ ಶಿವಾಯ ಅನ್ನು, ಮರೆತಾದರೂ ಓಂ ನಮಃ ಶಿವಾಯ ಅನ್ನು, ಏಡುವಾಗ ಒಮ್ಮೆ ಶಿವ, ಎಡವಿ ಬೀಡುವಾಗ ಒಮ್ಮೆ ಶಿವ, ಶಿವ ಶಿವ ಎನ್ನಬಾರದೆ, ಒಮ್ಮೆಯಾದರೂ ಶಿವ ಶಿವ ಎನ್ನಬಾರದೆ. ಈಗ ಶಿವ ಅನ್ಲಿಲ್ಲ ಅಂದ್ರೆ ಸಾಯುವ ಕಾಲಕ್ಕೆ ಶಿವದೂತರು ಬರೋದಿಲ್ಲ. ಈಗ ಶಿವ ಅಂದೀವಿ ಅಂದ್ರೆ ಸಾಯುವ ಕಾಲಕ್ಕೆ ಯಮದೂತರು ಬರೋದಿಲ್ಲ. ನಿಮ್ಮನ್ನು ಕರ್ಕೊಂಡು ಹೋಗಾಕ ಶಿವದೂತರು ಬರ್ತಾನ, ರಂಗನಾಥ ಸ್ವಾಮಿನೇ ನಿಮ್ಮ ಮನೆಗೆ ಬರ್ತಾನೆ.
ಹೀರೋಬಾಯಿಗೆ ಸಿದ್ಧಾರೂಢಪ್ಪ ಶಾಸ್ತ್ರ ಹೇಳುವಾಗ ದಿನನಿತ್ಯ ಹೋಗುವಂಥ ಸಂದರ್ಭದೊಳಗೆ ಆಕಿಗೆ ಅಕಸ್ಮಾತವಾಗಿ ಒಂದು ಕಲ್ಲಿಗೆ ನೆಪ ಎಷ್ಟು, ಕಲ್ಲಿಗೆ ಎಡವಿ ಕೆಳಗೆ ಬಿದ್ದಾಗ ಪ್ರಾಣ ಹೋಗುವಂಥ ಸಂದರ್ಭ. ಯಾಕಕ್ಕಿ ಪ್ರಾಣ ಉಳಿತು ಅಂದರೆ ದಿನನಿತ್ಯ ಸಿದ್ಧಾರೂಢಪ್ಪನಂತೇಳಿ ಹೋಗಿ ಶಾಸ್ತ್ರ ಕೇಳ್ತಿದ್ಲು. ಕಾಲಷ್ಟೇ ಮುರಿತು. ಆಕಿ ಮಗ ವಿರೂಪಾಕ್ಷನನ್ನು ಕರ್ಕೊಂಡು ಬಂದು ಸಿದ್ಧಾರೂಢಪ್ಪಗ ಮನೆಗೆ ಕರ್ಕೊಂಡು ಬಂದು ತಾಯಿಗೆ ದರ್ಶನ ಮಾಡಿಸಿದಾಗ ಒಂದು ಪ್ರಶ್ನೆ ಕೇಳ್ತಾಳಲ್ಲಿ, ಯಪ್ಪ, ದಿನನಿತ್ಯ ನಿನ್ನ ಹತ್ತಿರ ನಾನು ಶಾಸ್ತ್ರ ಕೇಳಾಕ ಬರ್ತಿದ್ದೆ, ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನು ಅನುಭವದ ನುಡಿಗಳನ್ನು ಯಾವತ್ತು ಮಂತ್ರ ಜಪ ತಪ ಮಾಡತಕ್ಕಂಥ ನನಗೆ ಇವತ್ತ್ಯಾಕೆ ಈ ಶಿಕ್ಷೆ ಬಂತು? ಚಲೋ ಕಾರ್ಯಕ್ಕೆ ಹೊಂಟಿದ್ನಿಲ್ಲ ನಾನು, ಇವತ್ತ್ಯಾಕೆ ಈ ಶಿಕ್ಷೆ ಬಂತಂದಾಗ ಸಿದ್ಧಾರೂಢಪ್ಪ ಮುತ್ತಿನಂತಂದು ಮಾತು ಹೇಳ್ತಾನೆ, ನೋಡವ, ನೀನು ಶಾಸ್ತ್ರ ಬರ ಕೇಳಾಕ ಬರ್ತಿದ್ದಂತೆಯೇ ನಿನ್ನ ಪ್ರಾಣ ಉಳ್ದದ, ಬರೀ ಕಾಲಟ್ಟ ಮುರಿದದ. ಒಂದು ವೇಳೆ ನೀ ಮನೆಯಾಗ ಇದ್ದಿದ್ದ ಕರೆ ಆದ್ರೆ ಇವತ್ತು ಪ್ರಾಣ ಪಕ್ಷಿ ಹಾರಿ ಹೋಗ್ತಿತ್ತು ಅಂತ ಸಿದ್ಧಾರೂಢಪ್ಪ ಹೇಳ್ತಾನೆ. ಅವಾಗ ಅದರ ಅನುಭವವನ್ನು ತಿಳ್ಕೊಂಡು ಹೀರೋಬಾಯಿ 6 ತಿಂಗಳ ಆಯುಷ್ಯವನ್ನು ಕೊಡ್ತಾನೆ. ಮಾರ್ಕಂಡೇಯ ಋಷಿಗಿನೂ ಕೂಡ 16 ವಯಸ್ಸಿನಲ್ಲಿನೇ ಪ್ರಾಣ ಹೋಗುವಂಥ ಸಂದರ್ಭ. ಪ್ರಾಣ ಹೋಗುವಂಥ ಸಂದರ್ಭ ಇದ್ರೂ ಕೂಡ ತಂದೆ ತಾಯಿಗಳಿಗೆ ಗೊತ್ತಿರ್ತದ, ನಿಮಗೆಲ್ಲ ಕತೆ ಗೊತ್ತು, ಸಮಯ ಸಂದರ್ಭಕ್ಕದ ಅಂತ ಹೇಳ್ತೀನಿ. ಆದರೆ ಮಾರ್ಕಂಡಯ್ಯ 16 ವರ್ಷದ ಬಾಲಕ ತನ್ನ ಆನಂದದೊಳಗಿರ್ತಕ್ಕಂಥ ಸಂದರ್ಭದೊಳಗ ಇನ್ನೇನು ನಾಳೆಗೆ ನನ್ನ ಮಗನ ಮರಣ ಆಗ್ತದ ಅಂತ ತಿಳ್ಕೊಂಡು ತಂದೆ ತಾಯಿ ಮಗನಿಗೆ ಹೇಳಲಾರದೆ ದುಃಖ ಪಡಾಕತ್ತಿದ್ರು. ಮಗ ಕೇಳ್ದ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಅವಾಗ ತಂದೆ ತಾಯಿಗಳಿಗೆ ನಡೆದ ಘಟನೆ ಏನು ಹೇಳ್ತಾರೆ, ಇಲ್ಲ ನಾಳೆಗೆ ನಿನ್ನ ಮರಣದ. ಅವತ್ತೇ ಹೋಗ್ತಾನೆ, ಹೋಗಿ ಶಿವಲಿಂಗದ ಗರ್ಭಗುಡಿ ಒಳಗೆ ಕುಂತು ಭಗವಂತನ ನಾಮ ಓಂ ನಮಃ ಶಿವಾಯ ಅನ್ನತಕ್ಕಂಥ ನಾಮ, ಈ ನಾಮವನ್ನು ಜಪ ಮಾಡ್ತಾ ಮಾಡ್ತಾ ಕುಂತಂಥ ಸಂದರ್ಭದೊಳಗ ಆ ಸಮಯ, ಆ ಗಳಿಗೆ, ಆ ನಿಮಿಷ, ಆ ಸೆಕೆಂಡು ಬಂದಾಗ ಭಗವಂತ ನೋಡ್ತಿದ್ದ, ಹಸನ್ಮುಖದಿಂದಿದ್ದ. ಯಮಧರ್ಮರಾಜ ಬಂದ, ಪಾಶ್ಯವನ್ನು ಹಾಕಿದ, ಶಿವಲಿಂಗಕ್ಕೆ ತಟ್ಟಿ ಕಟ್ಟಾಗಿ ಬಿತ್ತು. ಹೀಗಾದಾಗ ಹ್ಯಾಗ ಮಾಡ್ಬೇಕಂತ ಯಮಧರ್ಮರಾಜ ಗರ್ಭಗುಡಿಯಲ್ಲಿ ಹೋಗಿ ಅವನನ್ನು ಕರ್ಕೊಂಡು ಹೋಗಬೇಕು ಅನ್ನುವಂಥ ಸಂದರ್ಭದೊಳಗ ಲಿಂಗದಲ್ಲೇನೆ ಪರಮಾತ್ಮ ಉದ್ಭವ ಆಗ್ತಾನೆ. ಉದ್ಭವವಾಗಿ ಹೇಳ್ತಾನೆ, ಎಲ್ಲಿ ನನ್ನ ನಾಮಸ್ಮರಣೆ ನಡೀತದ, ಎಲ್ಲಿ ನನ್ನ ಭಕ್ತರ ಇರ್ತಾರಲ್ಲ ಅಲ್ಲಿ ನಿನ್ನ ಪ್ರವೇಶ ಇಲ್ಲ ಅಂತ ತಿಳ್ಕೊಂಡು ಭಗವಂತ ಅಂದಾಗ ಯಮಧರ್ಮರಾಜ ಅಂದಂತ, ಅಲ್ಲಪ್ಪ, ಈ ನೌಕರಿ ಕೊಟ್ಟವನು ನೀನ, ಇದಕ್ಕೆ ಮತ್ತೆ ಒಯ್ಯಾಕೆ ಬಂದ್ರೆ ಬ್ಯಾಡ ಅನ್ನೋನು ನೀನ, ಹ್ಯಾಂಗಾರ ಮಾಡಲಿ ಅದನ್ನಾರ ಹೇಳು ಅಂದ್ರಂತ. ಅವಾಗ ಭಗವಂತ ಹೇಳ್ತಾನೆ, ಎಲ್ಲಿ ಅಚಲವಾದ ನಂಬಿಕೆ ಭಕ್ತಿ ಇರ್ತದೋ, ಎಲ್ಲಿ ಭಕ್ತಿಯಿಂದ ನನ್ನ ನಾಮವನ್ನು ಜಪ ಮಾಡ್ತಾರಲ್ಲ ಅಲ್ಲಿ ನಿನ್ನ ಪ್ರವೇಶ ಇಲ್ಲ. ಎಲ್ಲಿ ಪುರಾಣ ಪುಣ್ಯಕಥೆಗಳು ಪ್ರವಚನ ಅಧ್ಯಾತ್ಮ ಚಿಂತನೆ ನಡೀತದ ಅಲ್ಲಿ ನಿನ್ನ ಪ್ರವೇಶ ಇಲ್ಲ. ಒಂದೇ ಒಂದು ಮಾತು ನಿಮಗೆ ಹೇಳಬೇಕಂದ್ರೆ, ಈಗ 5 ದಿನ ಇಲ್ಲಿ ದಿನನಿತ್ಯ ಯಳ್ಳಿಗುತ್ತಿ ಗ್ರಾಮದೊಳಗೆ 5 ದಿನ ಪ್ರಕಾರ ಅಧ್ಯಾತ್ಮ ಚಿಂತನೆ ನಡೀತದಲ್ಲ, ಈ 5 ದಿನಕ್ಕೆ 2 ತಾಸು ಹಿಡಿದ್ರೆ 10 ತಾಸು ಆಯುಷ್ಯ ನಿಮಗೆ ಹೆಚ್ಚಾಗ್ತದೆ. ಮುಂದೆ ಕುಂತವ್ರು ಕೇಳಿದವ್ರದ್ದು 10 ತಾಸು ಆಯುಷ್ಯ ಹೆಚ್ಚಾಗ್ತದೆ. ಮತ್ತು ದಿನನಿತ್ಯ ಮಾಡಬೇಕಾದ್ರೆ ಎಷ್ಟು ಹೆಚ್ಚಾಗ್ತದ್ರಿ? ಅದಕ್ಕೆ ಭಗವಂತನ ಕೇಳಿದಾಗ ಅವಾಗ ಭಾಳ ಖುಷಿ ಆಗ್ತದೆ. ಭಗವಂತ ಎಲ್ಲ ಕಡೆ ನಿನ್ನ ಭಕ್ತರಿದ್ದಾಗ ನಾನೇನು ಮಾಡೋಕ್ಕಾಗ್ತದ ಅಂತ ಹೇಳಿದಾಗ ಶಿವನಿಗೇನು ಬೇಕು? ಭಕ್ತಿ ಒಂದೇ, ಹೌದಲ್ಲ? ಶಿವ ಏನು ಬೇಡ್ತಾ ನಿಮ್ಮಿಂದ? ಬೇಡ. ಈಗ ರಂಗನಾಥ ಸ್ವಾಮಿ ಏನು ಬೇಡ್ತಾ ನಿಮ್ಮಿಂದ? ಯವ್ವ, ಕೋಲು ಕುಂತಂಗೆ ಕುಂತು ಬಿಟ್ರಲ್ಲ ಯವ್ವ. ನನ್ನ ಭಾಷೆರ ತಿಳಿಯಾಕತ್ತದ ನಿಮಗೆ? ತಿಳಿತದಿಲ್ಲ? ಹ್ಞೂ ಅನ್ರಿ ನಿಮ್ಮ ಚಂದ ಮಾಡಲಿ. ತಿಳಿಯಾಕತ್ತದಿಲ್ಲ? ಯಾಕಂದ್ರೆ ನಾನು ನಿಮ್ಮ ಭಾಗದಕ್ಕಿನೇ ಅದೀನಿ. ಬೀದರ್ ಹತ್ತಕ್ಕೊಂದು ಹಳ್ಳಿಗೆ ಹೋಗಿದ್ದೆ. ಹೀಗೆ ಬಂದೀವಲ್ಲ ನಿಮ್ಮೂರಿಗೆ, ಹಿಂಗಿದ್ದೀವಿ, ಒಂದು ಮನೆ ಕೊಟ್ಟಿದ್ರು ಇದ್ವಿ. ಮರುದಿನ ಬಂದು ಆಕಿ ಏನ್ಕಂದು ಎದ್ರೆವ ಮರಂದ್ಲು, ಎದ್ದಿವಿವ ಅಂದೆ. ಆಕೆ ಅಂದ್ಲು ನನಗೆ, ಅಮ್ಮಾರ ಹೊರಗೆ ಹೊಯ್ಕೋತಿರ ಒಳಗೆ ಹೊಯ್ಕೋತಿರ ಅಂದ್ಲಕಿ. ನಮ್ಮ ಕಡೆ ಹೊಯ್ಕೊಳ್ಳೋದು ಎರಡು ಸಲ. ಒಂದು ಯಾರ ಶಿವಾಯನಮ ಆದಾಗ, ಒಂದು ಹೋಳಿ ಹುಣ್ಣಿಮೆಯಾಗ. ಹೋಳಿ ಹುಣ್ಣಿಮೆ ಮುಗಿಸಿ ಹೋಗಿದ್ದೆ. ಶಿವಾಯನಮ ಅಂದ್ರೆ ಅವಾಗ ಗೊತ್ತಾಗಲ್ಲ ಕಡೆ ಸರಿ ಹೋಗ್ಯಾರಣ ಅಂತ ಕರೀತಾರೆ. ನಾನು ಯಾರ ಸರಿ ಹೋಗ್ಯಾರಣ ಅಂತ ಕೇಳಿದೆ. ಯಾರ ಸರಿ ಹೋಗಿದ್ರೆ ಮೈಕ್ ಯಾಕೆ ಹಚ್ತಿದ್ರಿ ಅಂದಕಿ. ಮತ್ತು ಇದರ ಅರ್ಥ ಏನು? ನಡಿಯೋ ಹೊರಗೆ ಹೊಯ್ಕೋತನಂದೆ ನಾನು. ಬರ್ರಿ ಅಂದ್ಲಕ್ಕಿ. ಹೋಗ್ಯಾ ನಿತ್ಯ ಗೊತ್ತಿಲ್ಲ, ಭಾಷೆ ಚೇಂಜ್ ಆಗ್ತಾವೆ, ಗೊತ್ತಾಗೋದಿಲ್ಲ. ನಿಂತೆ. ಆಕೆ ಏನು ಮಾಡಿದ್ಲು, ಬಡ ಬಡ ಒಂದು ಬಕೆಟ್ ನೀರು ತಂದಿಟ್ಲು. ಆಮೇಲೆ ಒಂದು ಸೋಪ್ ತಂದ್ಲು, ಬಟ್ಟೆ ತಂದು ಹೊಯ್ಕೊರ್ರಿ ಅಂದ್ಲಕ್ಕಿ. ಜಳಕ ಮಾಡೋದಕ್ಕೆ ಹೊಯ್ಕೊರ್ರಿ ಅಂತಾರೆ ಆ ಕಡೆ. ಬೇಡವ ಒಳಗೆ ಹೊಯ್ಕೋತ ನಡಿ ಅಂದೆ ನಾನು. ಮತ್ತು ಹಂಗೇನಾರು ಆಗಾಕತ್ತೇವ? ಇಲ್ಲ, ಹೌದಿಲ್ಲ. ಶಿವನಿಗೆ ಏನು ಬೇಕು? ಭಕ್ತಿ ಒಂದೇ, ಹೌದಲ್ಲ? ಭಕ್ತಿ ಮಾಡಬೇಕಾಗಿತ್ತು ಅಂದ್ರೆ ಮಂತ್ರ ಜಪ ಮಾಡಬೇಕಲ್ಲ. ಗುರು ಕೊಟ್ಟ ಮಂತ್ರವನ್ನು ದೀಕ್ಷೆ, ದಿ ಅಂದರೆ ಜ್ಞಾನವನ್ನು ತಂದು ಕೊಡ್ತದ, ಕ್ಷಿ ಅಂದರೆ ಪಾಶ ಬಂಧನದಿಂದ ಬಿಡುಗಡೆ ಮಾಡ್ತದ. ಅಂಥ ದೀಕ್ಷೆಯನ್ನು ತಗೊಂಡು ಗುರು ಕೊಟ್ಟ ಮಂತ್ರವನ್ನು ಹಗಲು ರಾತ್ರಿ ಜಪ ಮಾಡಿದರೆ ಆಯುಷ್ಯ ಹೆಚ್ಚಾಗ್ತದೆ, ನಾವು ಅನ್ಕೊಂಡದ್ದು ಸಾಧನೆ ಮಾಡೋಕ್ಕಾಗ್ತದೆ. ಅದಕ್ಕೆ ಹೇಳ್ತಾರವರು, ಗಡ್ಡ ಬಿಟ್ಟು ಗುಡ್ಡ ಸೇರಿ ಗೆಡ್ಡೆ ಗೆಣಸುಗಳನ್ನು ತಿಂದು ನೀ ತಪಸ್ಸು ಮಾಡಿ ಜಪ ತಪ ಮಾಡಿದರೆ ಅದು ಫಲ ಕೊಡೋದಿಲ್ಲ. ಅದಕ್ಕೆ ಸರಳ ಉಪಾಯ ಏನು ಹೇಳ್ತಾರೆ ಶ್ರೀಮಣಿಜಿಗುಂಡ್ರು ಅಂತ ಕೇಳಿದರೆ, ಕಾಯ ಅಂದರೆ ಈ ಶರೀರ, ಶರೀರಕ್ಕೆ ಸುಲಭ ಉಪಾಯ ಯಾವುದು ಅಂತ ಕೇಳಿದರೆ ನಿಜ ಶಿವ ಮಂತ್ರವನ್ನು. ಆ ಮಂತ್ರವನ್ನು ದಿನನಿತ್ಯ ಪಠನ ಮಾಡು. ಆದರೆ ಪಠನ ಮಾಡ್ಬೇಕಂದ್ರೆ ಡಾಂಬಿಕತನ ಮಾಡಕ್ಕೆ ಹೋಗಬೇಡ. ಮಂದಿಗಂಟ ಜಪ ಜಪ, ರಾಮನಾಮ ಜಪ ಜಪ, ಮಂದಿಗಂಟ ಗಪ್ಪ ಗಪ್ಪ. ಹಿಂಗಾದರೆ ಭಗವಂತ ಫಲ ಕೊಡೋದಿಲ್ಲ, ಡಾಂಬಿಕತನಕ್ಕೆ ಫಲ ಕೊಡೋದಿಲ್ಲ. ಆದರೆ ನಂಬಿಕೆ ಇಟ್ಟು ಆ ಮಂತ್ರವನ್ನು ಪಠಿಸಿದ್ದಾದ್ರೆ ನಿನಗೇನು ಬೇಕೆಲ್ಲ ಆಯ್ತು. ನಮ್ಮ ಅಡವಿ ಶಾಸ್ತ್ರಿಗಳು ಹೇಳಿದ್ರಲ್ಲ, ಕಾರಣ ಹೆಂಡತಿದು. ಯಾಕಂದರೆ ಭಕ್ತಿ ಇಟ್ಟು ಒಬ್ಬ ಮನುಷ್ಯ ಫಲ ತಗೋತಾನಂದಮೇಲೆ ಶಿವನಿಗೆ ಏನು ಬೇಕು ಅಂದರೆ ಭಕ್ತಿಯಿಂದನೇ ಕಾರಣದ. ನಾವು ಬೇಕಾದ ಮಾಡಬೇಕು. ಅದಕ್ಕೆ ನಾನು ಒಂದು ಪದ್ಯ ಬರೆದಿದ್ದೆ. ಶಿವನಿಗೇನು ಬೇಕೋ ನಮ್ಮ ಭಕ್ತಿ ಒಂದೇ ಸಾಕೋ, ಶಿವನಿಗೇನು ಬೇಕೋ ನಮ್ಮ ಭಕ್ತಿ ಒಂದೇ ಸಾಕೋ, ಕಾಯಿ ಕರ್ಪೂರ್ಯಾಕೋ ಉದ್ಬತ್ತಿ ಹಣ್ಣು ಯಾಕ ಬೇಕು, ಕಾಯಿ ಕರ್ಪೂರ್ಯಾಕೋ ಉದ್ಬತ್ತಿ ಹಣ್ಣು ಯಾಕ ಬೇಕು, ಹೊಟ್ಟೆ ತುಂಬಲಾಕೋ ಹೊಟ್ಟೆ ತುಂಬಲಾಕೋ, ಶಿವನಿಗೆ ಸುಳ್ಳು ಹೇಳಲಾಕೋ, ಶಿವನಿಗೆ ಸುಳ್ಳು ಹೇಳಲಾಕೋ, ಶಿವನಿಗೇನು ಬೇಕೋ ನಮ್ಮ ಭಕ್ತಿ ಒಂದೇ ಸಾಕು. ಎಷ್ಟು ಚಂದ ಅದು, ದೊಡ್ಡದದ, ಸಮಯ ಇಲ್ಲ, ಅದಕ್ಕೆ ಒಂದೇ ನೋಡಿ ಹೇಳಿದೆ ನಾನು. ಯಾಕಂದ್ರೆ ಭಕ್ತಿ ಇರ್ತಕ್ಕಂಥ ಅದಕ್ಕೆ ಹೇಳ್ತಾನೆ ಒಬ್ಬ ಕವಿ, ದುಡ್ಡು ಉಳ್ಳವನಿಗೆ ಕಳ್ಳನ ಭಯ, ಭೋಗವುಳ್ಳವನಿಗೆ ರೋಗದ ಭಯ, ದೇಹವುಳ್ಳವನಿಗೆ ಯಮನ ಭಯ, ಭಕ್ತಿ ಉಳ್ಳವನಿಗೆ ಯಾತರ ಭಯ ನೋಡ ನಿರ್ಭಯಲು ಅಂತ ಬರೀತಾನೆ. ದುಡ್ಡಿತ್ತು ಅಂದ್ರೆ ಕಳ್ಳನ ಭಯ ಅದ, ದೇಹ ಇದ್ರೆ ಯಮನ ಭಯ ಅದ, ರೋಗ ಇತ್ತು ಮಾಡಬಾರ್ದ ಚಟ ಮಾಡಿದ್ರೆ ರೋಗದ ಭಯ ಅದ, ಭಕ್ತಿ ಇದ್ರೆ ಯಾರಿಗೆ ಅಂಜುವಂಥ ಅವಶ್ಯಕತೆ ಇಲ್ಲ. ಆ ಭಕ್ತಿಯಿಂದಲೇ ನತ ಮುಕ್ತಿ ಅಂತಾರೆ ಶ್ರೀಮನಿಜಿಗೊಂಡ್ರು. ಹೇಮರೆಡ್ಡಿ ಮಲ್ಲಮ್ಮ ಏನು ಮಾಡಿದ್ಲು? ನಿಮ್ಮಂಗೆ ಗೃಹಸ್ಥಳಕಿನೂ ಕೂಡ ನಿಮ್ಮಂಗೆ ಮದುವೆಯಾದ್ಲು. ಅದು ಎಂಥ ಹುಚ್ಚ ಗಂಡ, ಮನೆಗೆ ಹೆಂಡತಿ ಮದುವೆಯಾಗಿ ಬಂದಾಗ ಹೆಂಡತಿ ಅನ್ನಲಿಲ್ಲ, ಮಲ್ಲವಕ್ಕ ಅಂತ ಕರಿತಿದ್ದ, ಯಕ್ಕ ಅಂತಿದ್ದ, ಯವ್ವ ಅಂತಿದ್ದ. ಆದರೆ ಅಂಥ ಗಂಡನ ಕೂಡ ಜೀವನ ಮಾಡಿದ್ಲಲ್ಲ ಆ ತಾಯಿ. ಇವತ್ತು ಸೂರ್ಯಚಂದ್ರ ಇರೋ ತನಕನೂ ಕೂಡ ಅಜರಾಮರವಾಗಿ ಆಕಿ ಹೆಸರು ಉಳಿಬೇಕಾದ್ರೆ ಮಲ್ಲಯ್ಯನ ನಾಮದಿಂದ ಆಕಿ ಹೆಸರು ಉಳಿದದ ವಿನಃ ಮತ್ತೇನೂ ಮಾಡಿಲ್ಲ ಆ ತಾಯಿ. ಮನಿ ಒಳಗ ನಿಮಗೆಲ್ಲ ಗೊತ್ತದ, ಮನಿ ಒಳಗ ಆಕಿಗೆ ಎಷ್ಟು ಕಾತಿ ಪದ್ದಮ್ಮ ಕಾಟ ಕೊಡ್ತಿದ್ಲು. ನೆಗೆನ್ನಿ ನಾದ್ನಿ, ನಾದ್ನಿ ಅಂದ್ರೆ ಗೊತ್ತಾಗ್ತದಲ್ಲ ನಿಮಗ? ಆ ಗೊತ್ತಕತ್ತಿಲ್ಲ? ನಾದ್ನಿ ಅಂದ್ರೆ ಎದಕ್ಕೆ ಬಂದೈತೆ ಗೊತ್ತ? ನಾದ್ನಿ ಅಂತ ಹೆಸರು ನಿಮ್ಮನ್ನ ಹಿಟ್ಟು ನಾದ್ದಂಗೆ ನಾದ್ತಾರಂತವ್ರು. ಇಲ್ಲಿ ತಂದು ಅಲ್ಲಿ ಹಚ್ಚೋದು, ಅಲ್ಲಿ ತಂದು ಇಲ್ಲಿ ಹಚ್ಚೋದು, ಅದಕ್ಕೆ ನಾದ್ನಿ ಅಂತ ಹೆಸರು ಬಂದದ. ಎಲ್ಲರೂ ಕಷ್ಟ ಕೊಡ್ತಿದ್ರು, ಮಾವ ಒಬ್ಬ ಮಾತ್ರ ಚಲೋ ಇದ್ದ. ಆದರೆ ಎಲ್ಲರೂ ಕಷ್ಟ ಕೊಟ್ಟಾಗ ಹರಕ್ ಸೀರೆಯನ್ನು ಉಡಿಸಿ, ಚಲೋ ಸೀರೆ ಕಸಗೊಂಡು ಹರಕ್ ಸೀರೆ ಉಡಿಸಿ ಅವರಿಗೆಲ್ಲ ಬೇಗನೆ ಬೆಳಗಿನ ಜಾವ ಮುಹೂರ್ತದಲ್ಲಿ, ಶುಭ ಮುಹೂರ್ತದಲ್ಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಲ್ಲರಿಗೂ ಕೂಡ ಅಡಿಗೆಯನ್ನು ಮಾಡಿ, ಗೋಮಾತೆ ಸೇವೆಯನ್ನು ಮಾಡಿ, ಎಲ್ಲನೂ ಕೂಡ ತಾನು ಕಟಕ್ ರೊಟ್ಟಿ ಬರೇ ಒಣ ಖಾರಪುಡಿ ಹಳಸಿದ ಅಂಬ್ಲಿ ಕೊಟ್ಟರು ಕೂಡ ಅದನ್ನೇ ತಗೊಂಡು ಬರಿಗಾಲಿನಿಂದ ಹೋಗಬೇಕಾದ್ರೆ ಸಾಕ್ಷಾತ್ ಪಾರ್ವತಿನೇ ಹೊಂಟಾಳನ್ನಂಗ ಕಾಣ್ತಿದ್ಲು. ಯಾತರ ಬಲ ಅಂತ ಕೇಳಿದ್ರೆ ನಾಮದ ಬಲದಿಂದ. ಅಂತ ಒಂದು ಮಲ್ಲಮ್ಮ ಹೋಗುವಂಥ ಸಂದರ್ಭದೊಳಗ ಅಲ್ಲಿ ಹೋಗಿ ಗೋಮಾತೆ ಸೇವೆಯನ್ನು ಮಾಡ್ತಿದ್ಲು. ಒಂದು ಕುಟೀರ ಹಾಕ್ಕೊಂಡಿದ್ಲು. ಅಲ್ಲಿ ಮಣ್ಣಿನಿಂದ ಲಿಂಗವನ್ನ ಮಾಡಿ ಆ ಭಗವಂತನ ನಾಮಸ್ಮರಣೆ. ಅದಕ್ಕೆ ಹೇಳ್ತಾರಲ್ಲ, ಶಿವ ಶಿವ ಅಂದಲ್ಲೇ ನೈತಿ, ಶಿವ ಧ್ಯಾನವ ಮಾಡಿದಲ್ಲೇ ನೈತಿ, ಹೇಸಿ ಗುಣ ಮನದಲ್ಲಿಟ್ಟುಕೊಂಡು ಮಲ್ಲೈಗೆ ಹೋದಲ್ಲೇ ನೈತಿ. ಶಿವ ಶಿವ ಅಂತೀವಿ, ಶಿವ ಧ್ಯಾನವನ್ನ ಮಾಡ್ತೀವಿ, ಆದ್ರೆ ಒಳಗ ಹೇಸಿಗೆ ಗುಣ ಅದ ನೋಡು, ಹಸುರಿ ಗುಣ, ಕೆಟ್ಟ ಗುಣ, ಹೊಟ್ಟೆ ಕಿಚ್ಚು, ಮಸ್ತರ ಅಂತಕ್ಕಂಥದ್ದೇನದಲ್ಲ, ಅದನ್ನ ಬಿಟ್ಟು ನೀ ಮಲ್ಲೈಗೆ ಹೋಗೋದು ಬೇಡ. ನೀ ಕುಂತಲ್ಲೇ ಮಲ್ಲೈನ ಕರೆದ್ರ ಮಲ್ಲೈ ಬಂದ ದರ್ಶನ ಕೊಡ್ತಾನೆ, ರಂಗನಾಥ ಸ್ವಾಮಿ ಬಂದ ದರ್ಶನ ಕೊಡ್ತಾನಲ್ಲ. ಅಂತ ನಾಮವನ್ನ ಆ ತಾಯಿ ಮಲ್ಲಮ್ಮ ಕುಂತಲ್ಲೇ ಜಪ ಮಾಡ್ತಿದ್ಲು. ಕೆಲಸ ಮಾಡುವಾಗ ಜಪ ಮಾಡ್ತಿದ್ಲು. ಯಾವುದು? ಮಲ್ಲಯ್ಯ ಮಲ್ಲಯ್ಯ. ನಿಮಗೆ ಯಾವುದು ಇಷ್ಟ ದೇವರ ಮೇಲೆ ಇಷ್ಟ ಇರ್ತದಲ್ಲ ಅದನ್ನೇ ಮಾಡಬೇಕು. ನೀವು ಇದನ್ನೇ ಅನ್ರಿ ಇದನ್ನೇ ಅನ್ರಿ ಅಂತಿಲ್ಲ, ಆದರೆ ನಿಮ್ಮ ಭಕ್ತಿ ಅದರ ಮೇಲೆ ಅದ, ನಿಮ್ಮ ನಂಬಿಕೆ ಅದರ ಮೇಲೆ ಅದ, ಅದನ್ನು ಜಪ ಮಾಡ್ರಿ. ಅವಾಗ ಆಕಿ ಮಲ್ಲಯ್ಯ ಮಲ್ಲಯ್ಯ ಅಂತ ಗುಣಗಾನ ಮಾಡುವಾಗ ಆಕಿಗೊಂದು ಕಟ್ಟಪ್ಪಣೆ ಹಾಕಿದ್ರು. ಗೋಮಾತೆಗಳು ಅಲ್ಲೆಲ್ಲ ಹುಲ್ಲು ತಿಂದು ಅಡ್ಡಾಡಿ ಮೇಯುವಂಥ ಸಂದರ್ಭದೊಳಗೆ ಸಗಣಿ ಹಾಕ್ತಿದ್ದು. ಅವನ್ನೆಲ್ಲ ಆರಿಸಿ ಕುಳ್ಳು ಹಚ್ಚು, ಕುಳ್ಳು ಹಚ್ಚಿ ಆ ಕುಳ್ಳು ಒಣಗಿದ ಮೇಲೆ ತಂದು ಬಣಮಿಗೆ ಒಟ್ಟು ಹಿತ್ತಲದೊಳಗೆ ಅಂಥೇಳಿ ಆಕಿಗೆ ದಿನನಿತ್ಯ ಅದನ್ನು ಕಾಯಕದ ಜೊತೆಗೆ ಅದನ್ನು ಹೇಳಿದರು. ಯಾವ್ದು ಹೇಳಿದರೂ ಕೂಡ ಆಕಿ ಒಲ್ಲೆ ಅಂತಿದ್ದಿಲ್ಲ. ದಿನ ತಂದು ಒಣಗಿದ ಕುಳ್ಳನ್ನು ತಂದು ಹಿತ್ತಲ ಬನ್ಮಿ ಅಂತ ಇರ್ತಿದ್ದು. ಅವಾಗ ಆ ಬನ್ಮಿಯನ್ನು ಒಟ್ಟಿದಾಗ ಬಾಜು ಮನೆ ಹೆಣ್ಮಗಳು, ಆಕೆ ಸ್ವಲ್ಪ ಅಲ್ಲೇ ಇಲ್ಲೇ ಕಳ್ತನ ಮಾಡ್ತಕ್ಕಂಥ ಹೆಣ್ಮಗಳು, ಈ ಮಲ್ಲವನ ಕುಳ್ಳು ನೋಡಿ ಆಕಿ ಹೊಟ್ಟೆ ಕಿಚ್ಚಾಯ್ತು. ಈಕೆ ತಾಯಿ ಗುಡ್ಡಕ್ಕೆ ಹೋದಾಗ ಆ ಕುಳ್ಳುಗಳೇನದಾವಲ್ಲ ತನಗೆ ಬೇಕಾದಾಗಿ ತಕ್ಕೊಂಡ್ಲು. ಮಲ್ಲಮ್ಮ ಆ ರೀತಿ ಬಂದು ಸಾಯಂಕಾಲ ಮತ್ತೆ ದನಗಳನ್ನು ಕಟ್ಟಿ ಗೋಮಾತೆಗಳನ್ನು ಕಟ್ಟಿ ಆ ಕುಳ್ಳನ್ನು ತಂದದ್ದನ್ನು ಹಿತ್ತಲ ಬನ್ಮಿ ಒಳಗೆ ಇಟ್ಟು ಆಕೆ ಇನ್ನೇನು ಇನ್ನಷ್ಟು ಆದ ಮೇಲೆ ಆ ಬನ್ಮಿ ಮಾಡ್ಬೇಕಂತ ಇಟ್ಟಿದ್ಲು. ಕುಳ್ಳು ಕಡಿಮೆ ಆಗಿತ್ತು. ಮಲ್ಲಮ್ಮ ಕೇಳ್ತಾಳೆ, ಗೊತ್ತಿತ್ತಕಿಗೆ, ಆದರೂ ಮಾತಿನಲ್ಲಿ ಎಷ್ಟು ವಿನಯ ಇತ್ತು ನೋಡ್ರಿ. ಆಕೆ ಏನು ಹೇಳ್ತಿದ್ಲು, ಏನವ್ಯಕ್ಕ ನೀ ಕುಳ್ಳು ತಗೊಂಡಿಯಾ ಅಂತ ಕೇಳಲಿಲ್ಲ.
ಇವು ನನ್ನ ಕುಳ್ಳು ಕಡಿಮೆ ಆಗ್ಯಾವು ಅಂತ ಕೇಳಲಿಲ್ಲ. ಎಷ್ಟು ಮೃದುವಾದ ಮಾತಿನಿಂದ ಕೇಳಿದ್ಲು. ಯಾಕ ನನ್ನ ಕುಳ್ಳು ಇವತ್ತಿಲ್ಲಿ ಬಹಳ ಇದ್ದು ಕಡಿಮೆ ಆಗ್ಯಾವಲ್ಲ, ಯಾರ ಓದಾರೇನ ನೋಡಿ ಏನು ಅಂತ ಬಹಳ ವಿನಯದಿಂದ ಕೇಳಿದ್ಲು. ಆಕೆ ಜಗಳ ಗಂಟೆ ಭಾಳ ಇದ್ಲು, ಮಾತೆತ್ತಿದ್ರೆ ಜಗಳ ತೆಗಿತಿದ್ಲು. ಅವಾಗ ಆಕಿ ಅಂದ್ಲು, ನಿನ್ನ ಕುಳ್ಳು ತಗೊಳ್ಳಕ್ಕ ನಾನೇನು ಕಳ್ಳಿನ ಮಾಡಿ ಏನು, ನನ್ನನ್ನು ಕುಳ್ಳು ರಗಡದಾವ ಅಂಥೇಳಿ ಗದ್ದಲ ಮಾಡಿ ಊರಾನ ಹಿರಿಯರನ್ನ ಕೂಡಿಸಿದ್ಲು. ನಾ ಕೂಡ ನೀ ಕೂಡ ಎಲ್ಲರೂ ಕೂಡಿದ್ರು. ಹಿರಿಯರಿಗೆ ಬರೀ ಹೆಗಿರ್ಲಿಲ್ಲ, ಪಂಚಾಯತಿ ಕೂಡ್ತು. ಅವಾಗ ಕೇಳಿದ್ಲು, ಯಾಕ ನಾನು ನಿನಗೆ ಏನು ಕೇಳಿದೆ? ಏನೂ ಇಲ್ಲ, ನೀ ಕುಳ್ಳ ನೋಡಿ ಏನಂತ ಅಷ್ಟೇ ಕೇಳಿನ, ತಗೊಂಡು ಏನಂತ ಕೇಳಿಲ್ಲ. ಆಕೆ ಬಿಡಲಿಲ್ಲ. ಅವಾಗ ಹಿರಿಯರು ಒಂದು ಮಾತು ಹೇಳಿದರು, ಅಲ್ಲವ ಮಲ್ಲಮ್ಮ ತಾಯಿ, ಈ ಕುಳ್ಳ ನಿನ್ನುವ ಅನ್ನುವಂಗ ಏನು ಗ್ಯಾರಂಟಿ ಅದ? ಅವಾಗ ಮಲ್ಲಮ್ಮ ಹೇಳ್ತಾಳೆ ಒಂದು ಮುತ್ತಿನಂಥ ಮಾತು, ಯಾವ ನನ್ನ ಕುಳ್ಳು ಓಂ ನಮಃ ಶಿವಾಯ ಅಂತಾವೆ, ಯಾವ ನನ್ನ ಕುಳ್ಳು ಮಲ್ಲಯ್ಯ ಮಲ್ಲಯ್ಯ ಅಂತವ ಅವ ನನ್ನ ಕುಳ್ಳು ಅದಾವೆ, ಯಾವ ಮಲ್ಲಯ್ಯ ಅನ್ನಂಗಿಲ್ಲ ಅವು ಅಕ್ಕಿ ಕುಳ್ಳದವ ಅಂತ ಹೇಳಿದ್ಲು. ಇದು ಆಶ್ಚರ್ಯ ಅಂದ್ರು ಅವರು ಹಿರಿಯರು. ಆ ಜಡವಾದ ಕುಳ್ಳು ಒಂದು ಶಗನಿ ಕಿವಿಗೆ ಹಚ್ಚಿಕೊಂಡು ನೋಡಿದಾಗ ಏನು ಆಶ್ಚರ್ಯ ಕಾದಿತ್ತು ಅಂದರೆ, ಆ ಕುಳ್ಳು ಏನು ಅನ್ನುತ್ತಿದ್ದು ಅಂದರೆ ಮಲ್ಲಯ್ಯ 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 ಅಂತಿದ್ದು ಅಂತೆ. ಆ ಕುಳ್ಳು ಮಲ್ಲಯ್ಯ ಮಲ್ಲಯ್ಯ ಅನ್ನುವಾಗ ಅವ್ರಿಗೆ ಬಹಳ ಆಶ್ಚರ್ಯ ಆಗಿ ಮಲ್ಲಮ್ಮನ ಕಡೆಗೆ ಇಟ್ಟರು. ಯಾವ ಕುಳ್ಳು ಮಲ್ಲಯ್ಯ ಅಣಲಿಲ್ಲ, ಅವು ಅಕ್ಕಿ ಕಡೆಗೆ ಇಟ್ಟರು. ಅಕ್ಕಿ ಕಡೆ ಇದ್ದದ್ದು ಕುಳ್ಳು ಇಷ್ಟೇ ಅದು, ಮಲ್ಲಮ್ಮನ ಕಡೆ ಇದ್ದದ್ದು ಇಷ್ಟ ಅದು. ಅವಾಗ ಅಂದ್ರಂತೆ, ನಿನ್ನ ಕಡೆ ತಪ್ಪಿಟ್ಟುಕೊಂಡು ಆ ತಾಯಿಗೆ ಅಪವಾದವನ್ನು ಕೊಡ್ತೀಯಲ್ಲ, ಇದು ಸರಿ ಏನವ ಅಂದಾಗ ಆಕೆಗೆ ಮುಖಭಂಗ ಆಗ್ತದೆ. ಯಾಕೆ ಅಂದರೆ ಹಲವಾರು ವಿಷಯಗಳು, ಹಲವಾರು ನಮ್ಮ ಕೊಳ್ಳೂರು ಕೊಡಗು ಸೇನ್ ಮಾಡಿದ್ಲು. ಒಂದಿಷ್ಟು ಹಾಲನ್ನು ಓದು ತಂದೆ ಬರೇ ನೆಡಿ ಎಡಿ ಹಿಡಿದು ಬರ್ತಿದ್ದ, ನೈವೇದ್ಯ ಹಿಡಿತೀರಿಲ್ಲ ನೀವು, ಹಿಂಗೆ ಹಿಡಿದು ಬರ್ತಿದ್ದ. ಆದರೆ ಕೊಳ್ಳೂರು ಕೊಡಗು ಸೇನ್ ಮಾಡಿದ್ಲು. ಅಕ್ಕಿ ಭಗವಂತನಿಗೆ ಹಾಲು ಉಣಿಸೇ ಬಂದ್ಲು. ಭಗವಂತನಿಗೆ ಹಾಲು ಉಣಿಸಿ ಬಂದಾಗ ಅವ ಕೇಳಿದ ತಂದೆ, ಇಲ್ಲ ಹಾಲು ಉಣಿಸೇ ಬಂದೀನಿ ಅಂತ. ಅದು ಹೆಂಗ ನಿಮಗೆಲ್ಲ ಗೊತ್ತದ, ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇವತ್ತು ನಾವು ನೈವೇದ್ಯ ಮಾಡ್ತೀವಿ, ಎಡೆ ಹಿಡಿತೀವಿ. ಅದಕ್ಕೆ ಹೇಳ್ತಾರವರು, ಉಣ್ಣುವ ಜಂಗಮ ಮನೆಗೆ ಬಂದರೆ ನಡೆ ನಡೆ ಎಂಬುವರು, ಉಣ್ಣದ ಲಿಂಗಕ್ಕೆ ಬೋನ ಹಿಡಿಯುವರು. ಕಲ್ಲನಾಗರ ಕಂಡರೆ ಹಾಲೆರೆ ಎಂಬುವರು, ದಿಟನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬುವರು. ಉಣ್ಣುವ ಜಂಗಮ ಮನೆಗೆ ಬಂದರೆ ನಡೆ ನಡೆ ಎಂಬುವರು, ಉಣ್ಣದ ಲಿಂಗಕ್ಕೆ ಬೋನ ಹಿಡಿಯುವರು. ಇವತ್ತು ಯಾರೇ ಬಂದರೂ ಕೂಡ ಒಂದು ತುತ್ತು ಪ್ರಸಾದವನ್ನು ನೀಡಿದರೆ ಭಗವಂತನಿಗೆ ಪ್ರಿಯ ಆಗ್ತದೆ.
ಅದಕ್ಕೆ ಈ ಓಂ ನಮಃ ಶಿವಾಯ ಅಂತಕ್ಕಂಥದ್ದು ಹೆಂಗದ ಅಂತ ಕೇಳಿದ್ರೆ, ನೀನು ಅರಿತು ಮುಟ್ಟಿದ್ರು ಹೆಂಗೆ ಸುಡ್ತದೋ, ಮರೆತು ಮುಟ್ಟಿದ್ರು ಹೆಂಗೆ ಸುಡ್ತದಲ್ಲ, ಹಂಗ ಈ ಓಂ ನಮಃ ಶಿವಾಯ ಅನ್ನತಕ್ಕಂಥ ನಾಮಸ್ಮರಣೆ ಒಳಗ ಅಕಾರ ಉಕಾರ ಮಕಾರಗಳಿಂದ ಕೂಡಿದ್ದೆ ಓಂಕಾರ. ಓಂಕಾರದೊಳಗ ಅರ್ಥನೇ ಹೀಗಿರ್ಬೇಕಾದ್ರೆ ಈ ನಮಃ ಶಿವಾಯದೊಳಗೆ ಏನಿರಬೇಕಂದ್ರೆ ನಮ್ಮ ಜನ್ಮದ ಸಾಫಲ್ಯತೆ ಮಾಡಿಕೊಳ್ಳುವಂಥ ಜೀವನದ ಅಡಕ ಇದು ಒಂದನೇ ಮೆಟ್ಲು. ಈ ಓಂ ನಮಃ ಶಿವಾಯ ಅನ್ನತಕ್ಕಂಥದ್ದು ಈ ಅಣ್ತಾ ಅಣ್ತಾ ಹೋಗ್ರಿ. ಈಗ ನೋಡ್ರಿ, ಹೊಲ ಕಸ ಭಾಳ ಆಯಿತು ಅಂದರೆ ಅಲ್ಲಿ ಏನಾಗ್ತದೆ? ಕಳೆ ತೆಗಿತೀರಿ ಇಲ್ಲ ನೀವು? ಕಳೆ ಅಂತೀರಿ ಏನಂತೀರಿ? ಕಸ ಅಂತೀರಿಲ್ಲ, ಆ ಕಸ ತೆಗಿತೀರಿ. ಇಲ್ಲೊಂದು ಹೊಲ ಅದಲ್ಲ, ಅಂತಃಕರಣ ಅಂತಕ್ಕಂಥ ಹೊಲ. ಈ ಅಂತಃಕರಣ ಅಂತಕ್ಕಂಥ ಹೊಲದೊಳಗೆ ಇಲ್ಲಿ ಒಂದಿಷ್ಟು ಕಸ ಎದ್ದದ. ಆ ಎಂಥ ಕಸ? ಅದಕ್ಕೆ ಹೇಳ್ತಾರೆ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅರ್ಷಡ್ವರ್ಗವೆಂಬ ಕಸ ಬೆಳೆದದಲ್ಲಿ. ಆ ಕಸವನ್ನ ತೆಗಿಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕಂದ್ರೆ ಇದಕ್ಕೆ ಮಲದೋಷ ಅಂದ್ರೆ ಪಾಪದೋಷ ಅಂತ ಕರೀತಾರೆ ಶಾಸ್ತ್ರದೊಳಗೆ. ಮಲದೋಷ ಪಾಪದೋಷ ಹೋಗಬೇಕಾಗಿತ್ತು ಅಂದ್ರೆ ಇದೇ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನ, ಆ ಮಂತ್ರ ಅನ್ನತಕ್ಕಂಥ ಕುಡುಗೋಲ ಅಥವಾ ಕುರುಪಿಯಿಂದ ಅಂತಃಕರಣ ಅನ್ನತಕ್ಕಂಥ ಹೊಲ ಹಸನು ಮಾಡಬೇಕಾಗಿತ್ತು ಅಂದ್ರೆ ಅದೇ ಓಂ ನಮಃ ಶಿವಾಯ ಎಂಬ ಮಹಾಮಂತ್ರ. ಚಿತ್ತಿನ ಚಂಚಲತ್ವ ಆಗಬೇಕಾಗಿತ್ತು ಅಂದ್ರೆ, ಅದು ದೂರ ಆಗಬೇಕಾಗಿತ್ತು ಅಂದ್ರೆ ಏನ್ ಹೇಳ್ತಾರೆ ಅವರು? ಎಷ್ಟು ಚಂದ ಹೇಳ್ತಾರೆ. ಆಭರಣ ಒಂದಿಟ್ಟುಕೊಂಡು ಗುರುವಿನ ಕಡೆ ಬಂದ್ರೆ ನಿನಗೆ ಮುಕ್ತಿ ಆಗ್ತದೆ. ಆ ಮುಕ್ತಿ ಆಗಬೇಕಾಗಿತ್ತು ಅಂದ್ರೆ ನಾವು ಅದನ್ನ ಮೊದಲ ಒಂದನೇ ಪ್ಯಾಂಟನಿಗೆ ಇಲ್ಲಿ ಈ ಭಕ್ತಿಯಿಂದ ಗುರು ಕೊಟ್ಟ ಮಂತ್ರವನ್ನ, ಈಗ ನೋಡ್ರಿ, ಗುರು ದೀಕ್ಷೆ ಕೊಟ್ಟ, ಕೈ ಒಳಗೆ ಲಿಂಗ ಇಟ್ಟ, ಅಷ್ಟೇ ಅವನ ಕೆಲಸ. ಗುರು ಕೊಟ್ಟ ದೀಕ್ಷೆಯನ್ನ ಲಿಂಗ ಕೈ ಒಳಗೆ ಕೊಟ್ಟ, ಪಿಂಡಮಯ ಶರೀರಕ್ಕೆ ಮಂತ್ರಮಯ ಶರೀರ ಮಾಡಿದ. ಆ ಮಂತ್ರಮಯ ಶರೀರ ಆಗಬೇಕಾಗಿತ್ತು ಅಂದರೆ ಗುರು ಒಂದು ದಾರಿ ತೋರಿಸಿದ, ತೋರಿಸಿ ಸುಮ್ಬಿಡ್ತಾರೆ. ಆ ದಾರಿಗುಂಟ ಹೋಗೋರು ನಾವಲ್ಲ. ಆದ ಲಿಂಗವನ್ನು ಹಿಡ್ಕೊಂಡು ಯಾವತ್ತು ಇಷ್ಟಲಿಂಗ ಗುರು ಕೊಟ್ಟದ್ದು ಇಷ್ಟಲಿಂಗ. ಇಷ್ಟಲಿಂಗದಿಂದ ಪ್ರಾಣಲಿಂಗಕ್ಕೆ ಹೋದಾಗ, ಪ್ರಾಣಲಿಂಗದಿಂದ ಭಾವಲಿಂಗಕ್ಕೆ ಹೋದಾಗ ಭಗವಂತನನ್ನ ಕಾಣಕ್ಕೆ ಸಾಧ್ಯದ, ಅಲ್ಲಿ ತನಕ ಸಾಧ್ಯ ಇಲ್ಲ. ನೋಡ್ರಿ, ಮನೆ ಸ್ವಚ್ಛಿತ್ತು ಅಂದರೆ ನಾಲ್ಕು ಜನ ಬರ್ತಾರೆ, ಮನಸ್ಸು ಸ್ವಚ್ಛಿತ್ತು ಅಂದರೆ ಆ ದೇವರೇ ಬರ್ತಾನೆ. ಮನೆ ಮನಸ್ಸು ಎರಡು ಸ್ವಚ್ಛಿತ್ತು ಅಂದ್ರೆ ನೀನ ದೇವರಾಗ್ತಿ ಅಂತ ಶಾಸ್ತ್ರ ಹೇಳುತ್ತದೆ. ಮನೆ ಮನಸ್ಸು ಎರಡು ಸ್ವಚ್ಛಿತ್ತು ಅಂದ್ರೆ ನಾವ ದೇವರಾಗ್ತೀವಿ. ಮಣ್ಣ ಬಿಟ್ಟ ಮಡಿಕಿಲ್ಲ, ತನ್ನ ಬಿಟ್ಟ ದೇವರಿಲ್ಲ. ಎಲ್ಲಿ ತನಕ ಇದನ್ನು ಮಾಡಬೇಕು ಅಂದರೆ ನಮ್ಮ ಜ್ಞಾನ ನಮಗೆ ಆಗೋ ತನಕ. ಆ ಜ್ಞಾನ ಆಯಿತು ಅಂದರೆ ಅಲ್ಲಿಂದ ಮುಂದೆ ಅದರ ಕೆಲಸ ಇಲ್ಲ. ಎಷ್ಟು ಲಾಭ ಇದೆ, ಎಷ್ಟು ಅಲ್ಲಿ ಅದರೊಳಗೆ ಶಕ್ತಿ ಅದ. ಅದಕ್ಕೆ ಶ್ರೀಮನ್ ನಿಜಗುಣರು ಹೇಳ್ತಾರೆ, ಕಾಯವಿಡಿದಾತ್ಮ ರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವನ್ನ. ಇದ್ರ ಬಗ್ಗೆ ಹೇಳಕ್ಕೆ ಸಾಕಷ್ಟು ವಿಷಯ ಇದ್ರೂ ಕೂಡ ಇನ್ನೂ ಉಭಯ ಪೂಜ್ಯರು ಮಾತಾಡೋರದಾರ. ಆದರೆ ನನ್ನ ಇನ್ನೂ ಒಂದು 5 ನಿಮಿಷ ಸಮಯ ಇದ್ರೂ ಕೂಡ ಆ ಸಮಯವನ್ನು ಪಾಪ ನಮ್ಮ ಪುಟ್ಟರಾಜ್ ಶಾಸ್ತ್ರಿ ಗವಾಯಿಗಳು ಇವತ್ತು ಕಷ್ಟಪಟ್ಟು ಮಧ್ಯಾಹ್ನ ಅದೇ ಈ ಒಂದು ಮಂತ್ರದ ಸಲುವಾಗಿಯೇ ಯಾರ್ಯಾರು ಮಾಡಿದರು ಈ ಭಕ್ತಿಯನ್ನು, ಯಾರ್ಯಾರು ಈ ಮಂತ್ರ ಲಾಭ ತಗೊಂಡ್ರು ಅನ್ನೋದನ್ನು, ದೇವರವ್ರ ಮನೆ ಒಳಗೆ ಹೆಂಗೆ ಜೀತದಾಳಾಗಿ ದುಡ್ದ ಅನ್ನೋದನ್ನು ಸ್ವತಃ ತಾವೇ ಬರೆದು ಅದನ್ನು ಸಿದ್ಧತೆ ಮಾಡ್ಯಾರೆ. ಆ ಬರೆದದ್ದಕ್ಕೆ ನಾವು ಬೆಲೆ ಕೊಡಬೇಕು. ನನ್ನ 5 ನಿಮಿಷ ಟೈಮನ್ನು ಆ ಗವಾಯಿಗಳಿಗೆ ಕೊಡ್ತಾ ಇದ್ದೀನಿ. ಮುಂದೆ ಪೂಜ್ಯರು ಮಾತಾಡ್ತಾರೆ ಅಂತ ಸಂದರ್ಭದಲ್ಲಿ ಹೇಳಿ ನನ್ನ 4 ಮಾತಿಗೆ ವಿರಾಮ ಕೊಡ್ತೀನಿ. ಹರ ಓಂ ತತ್ಸತ್ ಪರ.